ಡ್ರಗ್ಸ್ ಮೆನೇಸ್, ಡ್ರಗ್ಸು Bengaluru ಇನಲ್ಲಿ ಸುಮಾರು ಕಂಟ್ರೋಲ್ ಮಾಡಿದ್ದೇವೆ. ಆದರೂ ಇನ್ನೂ ಸಿಗುತ್ತಲ್ಲ, ಎಲ್ಲೋ ಒಂದು ಕಡೆ ಡ್ರಗ್ಸು ಇನ್ನೂ ಸಿಗುತ್ತೆ ಅನ್ನೋ ಭಾವನೆ ಇದೆ. ಅದಕ್ಕೆ ಏನೇನು ಕ್ರಮ ತಗೋಬೇಕು? ಈಗ ಎಲ್ಲಿಂದ ಡ್ರಗ್ಸ್ ಬರುತ್ತೆ, ಯಾರು ಸಪ್ಲೈಯರ್ಸ್ ಯಾರು, ಅದನ್ನು ಯೂಸ್ ಮಾಡೋರು ಯಾರು, ಇದನ್ನೆಲ್ಲ ನಮಗೆ ಒಂದಷ್ಟು ಮಾಹಿತಿ ಆಗಲೇ ಇದೆ ನಮಗೆ. ಅದನ್ನು ಯಾವ ರೀತಿ ಪ್ಲಗ್ ಮಾಡಬೇಕು ಅದ್ರ ಬಗ್ಗೆ ಭಾಳ ಸೀರಿಯಸ್ ಆಗಿ ಆ ಜುರಿಸ್ಡಿಕ್ಷನಲ್ ಪೊಲೀಸ್, ಒಂದು ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಯಾರು ಆ ಡ್ರಗ್ಸು ವ್ಯವಹಾರ ಆಗುತ್ತೆ ಅದಕ್ಕೆ ಆ ಇನ್ಸ್ಪೆಕ್ಟ್ರೇ ಜವಾಬ್ದಾರಿ, ಬೇರೆಯವ್ರನ್ನ ಜವಾಬ್ದಾರಿ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಅವರಿಗೆ ಅವರ ಲಿಮಿಟ್ಸಲ್ಲಿ ಆಗೋಕ್ಕೆ ಚಟುವಟಿಕೆಗಳನ್ನ ಅವ್ರದ್ದೇ ಅಲ್ವಾ. ಹಾಗಾಗಿ ಇವತ್ತು ಆ ಜವಾಬ್ದಾರಿಯನ್ನು ಕೂಡ ಫಿಕ್ಸ್ ಮಾಡಿದ್ದೇವೆ. ಒಂದು ವೇಳೆ ನಿಮ್ಮ ಏರಿಯಾದಲ್ಲಿ ಆಗ್ತಾ ಇದೆ ಅಂತಂದರೆ if it is a serious in nature ನಾವು ಅವ್ರ ಮೇಲೆ ಕ್ರಮ ತಗೋಬೇಕು ಅಂತಕ್ಕಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದೇನೆ. ಇದು ಡ್ರಗ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಭಾಳ ಸೀರಿಯಸ್ ಆಗಿ ನಾವು ಇದನ್ನು ನೋಡ್ತಾ ಇದ್ದೇವೆ. Bengaluru should not become a a place of drugs, ಅದಾಗಬಾರ್ದು. ಅದನ್ನು ನಾವು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಥವಾ ಯಾವ ರೀತಿ ಅದನ್ನು ನಿರ್ನಾಮ ಮಾಡಬೇಕು, ಅದಕ್ಕೆ ಕೆಲವು ಸೂಚನೆಗಳನ್ನು ಕೂಡ ಇವತ್ತು ನಾನು ಕೊಟ್ಟಿದ್ದೇನೆ.